ಅವ್ರಿಗೂ ಅವ್ರ ಶಕ್ತಿ ಮೀರಿ ಮಾಡ್ತಾವ್ರೆ. ಅಲ್ಲಿ ಫಂಡ್ ಬಂದ್ರೆ ಸರ್ಕಾರದಿಂದ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ತಾರೆ. ಆ ನಂಬಿಕೆ ನಮ್ಗೆ ತುಂಬಾ ಇದೆ. ನಾವು ಅವ್ರ ಜೊತೆಗೆ 23 24 ವರ್ಷದಿಂದ ನಾನು ಅವ್ರ ಜೊತೆಗಿದ್ದೀನಿ. ಅವರ ಅಭಿವೃದ್ಧಿ ಚಿಂತಕರು, ಅವರ ಅಭಿವೃದ್ಧಿಯಲ್ಲಿ ಯಾವಾಗಲೂ ಮುಂದಿರ್ತಾರೆ. ಅವ್ರಿಗೆ ದೇವರು ಇನ್ನೂ ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಚಾಮುಂಡೇಶ್ವರಿ ಅವ್ರನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡೋಂಥ ಶಕ್ತಿಗಳನ್ನ ಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ತೀನಿ.
ಸುಮಾರು ಒಟ್ಟು 25 ಕೋಟಿ ರೂಪಾಯಿಗಳನ್ನು ಲೋಕೋಪಯೋಗಿ ಇಲಾಖೆಯಿಂದ ಕೊಟ್ಟಿದ್ರಲ್ಲ, ಅದು ಆವತ್ತಿಂದನೂ ಕೂಡ ನಾವು ಗುದ್ಲಿ ಪೂಜೆ ಆಗಿರಲಿಲ್ಲ. ಇವತ್ತು ಮಳೆ ಬೇರೆ ಇದೆ, ಗುದ್ಲಿ ಪೂಜೆ ಪ್ರಾರಂಭ ಮಾಡಿದ್ದೀವಿ.
ಸರ್ಕಾರದ ಜೊತೆ ಅಂತಲ್ಲ, ಅವ್ರು ಯಾವುದೇ ಸರ್ಕಾರ ಇದ್ರು, ಯಾವುದೇ CM ಇರ್ಲಿ, ಯಡಿಯೂರಪ್ಪನವರಾಗಿರ್ಲಿ, ಕುಮಾರಸ್ವಾಮಿ ಅವರಾಗಿರ್ಲಿ, ಸಿದ್ದರಾಮಯ್ಯನವರಾಗಿರ್ಲಿ, ಯಾರಿದ್ರು ಅವ್ರು ಎಲ್ಲ ಮುಖ್ಯಮಂತ್ರಿಗಳ ಜೊತೆಗೂ ಅವರು ಒಂದೇ ರೀತಿ ಇರ್ತಾರೆ. ಅವರು ವಿಶ್ವಾಸದಲ್ಲಿ ಇರ್ತಾರೆ. ಅವರು ಕ್ಷೇತ್ರ ಕೆಲಸ ಮಾಡಬೇಕು, ಜೊತೆಗೆ.
ಬಿದ್ದು ಬಿಡ್ತು ಲೈನ್ಸ್ಗೆ ಬಿದ್ದುಬಿಟ್ಟೈತೆ.
Thank you.
Okay.
ಅಲ್ಲೇ ಅಲ್ಲೇ ಈ ಕಡೆ ಹೋಗು. ನೀವು ಹಿಂದೆ ಹೊಂಟೋಗಿ ಉದ್ದಕ್ಕಿದ್ದೀರಾ ಅಕ್ಕ?
ಫೋಟೋ ಗೀಟೋ ಎಲ್ಲನೂ ತೆಗಿತಿದ್ದಾರೆ ಕೋಟೆ ಉಂಡಿನಲ್ಲಿ.
ನಾಳೆ ನೋಡು.
ನಾವು ನಮ್ಮ GT ಸಾಹೇಬರು ಬರ್ತಾರೆ ಫೋಟೋದಲ್ಲಿ ಇರೋ ಅಂದ್ರೆ ಆ ಫೋಟೋನೇ ಹಾಕ್ತಲ್ಲ ಯಾರು.
ನೋಡು, ನನ್ನ ಜೊತೆ ನಿಂತಿದ್ಯಲ್ಲ.
ಹಾಂ.
ಈ ಭತ್ತ ಬೇಡ ಗ್ಯಾರಂಟಿ ಜೊತೆಗೆ.
ಮೇಲ್ಗಡೆ ಪಟೇಲ್ರದು ನೀರಿನ ಟ್ಯಾಂಕಿ ಅದಲ್ಲ, ನೀರಿಂದು ಫಿಲ್ಟರ್ದು. ಹಾ, ಮೇಲೆ ಮೇಲೆ.
ಇಲ್ಲೇ ಇಲ್ಲೇ ಸೇರ್ಕೊಳ್ತಾರೆ.
ಜೊತೆಲೇ ಇದ್ದೀರಲ್ಲಮ್ಮ.
ಸರ್, ಅದು ಟೈಮ್ ಕೆಳಗೆ ಕೂಡ ಬರ್ತೀವತ್ತು ಬಂದಿದ್ದೀರಿ.
ಇದ್ದಾಗ ಗೋಪಾಲಣ್ಣ ಎಲ್ಲಾನು ಅಟೆಂಡ್ ಮಾಡ್ತೀನಿ.
ಹಾ, ಸಿಗ್ತೇವೆ.
ಬೆಂಗಳೂರು ಮೀಟಿಂಗ್ ಹೊಟ್ಟೋದ್ರೆ ಆವತ್ತಿಲ್ಲ.
ಇಲ್ಲ,
ಈಗ ಮೊದ್ಲಂಗಲ್ಲ ಈಗ.
ಅದು ಅದು ಆ ಕಡೆ.
ಒಬ್ಬೊಬ್ಬರು ಕೈ ಹಿಡ್ಕಡೆ, ಎಲ್ಲರೂ ಕೈ
ಅಲ್ಲಲ್ಲೇ ಇಟ್ಕೊಳ್ಳಿ, ಕೈ ಇಟ್ಕೊಳ್ಳಿ, ಸಾಕು ಸಾಕು, ಎಲ್ಲ ಏನು ಆಗಿಬೇಡಿ, ಎಲ್ಲ
ಸ್ವಲ್ಪ ಹಿಂದಕ್ಕೆ ಬಂದ್ರೆ ಫೋಟೋ ಬರ್ತಿಲ್ದಿರ.
ಕೈ ತೆಗೀರಿ, ಹಿಂದಕ್ಕೆ ಬನ್ನಿ.
ಹಿಂದೆ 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 ಬಂದ್ರೆ.
ಇಲ್ಲಿ ಈ ಕಡೆ.
ಸಾಕು ಸಾಕು, ಎಲ್ಲ ಇಲ್ಲ ಇಲ್ಲ ನೋಡಿ, ಇಲ್ಲ ನೋಡಿ.
ಇಲ್ಲಿ ತಗೋ ಓಲೆ. ಎಲ್ರಿಗಿಂತ ಜಾಸ್ತಿ ಬಂದ್ಬಿಟ್ಟು ನಾವೇನ್ ಮಾಡೋಣ? ಅಶೋಕ್ ಮಾಡೋದ್ರಿಂದ.
ನಮ್ಮದು ಬಲ್ಲಳ್ಳಿ ಬೀರಿಹುಂಡಿ ರೋಡು ಪೂಜೆ ಮಾಡಿದ್ದೀವಿ. ಈಗ HD ಕೋಟೆ
ಕೋಟೆ
ರೋಡಿಂದ ನಮ್ಮ ಬಸವೇಶ್ವರ ಟೆಂಪಲಿಂದ ಡಿ ಸಾಲುಂಡಿ
water tank,
ರೋಡನ್ನು ಕೂಡ ಇವತ್ತು ಗುದ್ಲಿ ಪೂಜೆ ಮಾಡಿದ್ದೀವಿ. ಇಲ್ಲಿಂದ ಟಿ ಕಾಟೂರು ಹೋಗ್ತಾಯಿದ್ದೀವಿ, ಅಲ್ಲೂ ಗುದ್ಲಿ ಪೂಜೆ ಮಾಡ್ತಾಯಿದ್ದೀವಿ. ಗ್ರಾಮ ಪಂಚಾಯತಿಯಿಂದ ಕೋಟೆ ಉಂಡಿನಲ್ಲೂ ಕೂಡ ಒಂದು ರಸ್ತೆ ಮಾಡ್ತಕ್ಕಂಥದ್ದಿತ್ತು, ವಾಟರ್ ಲೈನು, ಅದನ್ನು ಕೂಡ ಗುದ್ಲಿ ಪೂಜೆ ಮಾಡಿಸಿದ್ದಾರೆ. ಈ ರೀತಿ ಇದು ಸುಮಾರು ಒಟ್ಟು 25 ಕೋಟಿ ರೂಪಾಯಿಗಳನ್ನು ಲೋಕೋಪಯೋಗಿ ಇಲಾಖೆಯಿಂದ ಕೊಟ್ಟಿದ್ರಲ್ಲ, ಅದು ಆವತ್ತಿಂದನೂ ಕೂಡ ನಾವು ಗುದ್ಲಿ ಪೂಜೆ ಆಗಿರಲಿಲ್ಲ. ಇವತ್ತು ಮಳೆ ಬೇರೆ ಇದೆ, ಗುದ್ಲಿ ಪೂಜೆ ಪ್ರಾರಂಭ ಮಾಡಿದ್ದೀವಿ. ಆದರೂ ಕೂಡ ಭಾಳಷ್ಟು ದೊಡ್ಡ ವಿಸ್ತಾರವಾದಂಥ ಕ್ಷೇತ್ರ ಇದು. ರಸ್ತೆಗಳು ಭಾಳ ಕಡೆ ಮಳೆ ಬರೋದ್ರಿಂದ ಗುಂಡಿಗಳು ಆಗಿದ್ದಾವೆ. ಅನುದಾನ ಹೆಚ್ಚು ಕೊಡಬೇಕು ಅಂತೇಳಿ ಮುಖ್ಯಮಂತ್ರಿಗಳಲ್ಲೂ ಕೂಡ ನಾನು ಪದೇ ಪದೇ ಮನವಿಯನ್ನು ಮಾಡಿದ್ದೀನಿ. ನಮ್ಮ ಸತೀಶ್ ಜಾರಕಿಹೊಳಿ ಅವರು ಕೂಡ ಬಂದಿರು, ಲೋಕೋಪಯೋಗಿ ಸಚಿವರು, ಅವ್ರಿಗೂ ಕೂಡ ಮನವಿ ಮಾಡಿದ್ದೀನಿ. ದೊಡ್ಡ ಕ್ಷೇತ್ರ, ಇದಕ್ಕೆ ಅನುದಾನವನ್ನು ಕೊಡಬೇಕು ಅಂತೇಳಿ ನಾನು ಮನವಿ ಮಾಡಿದ್ದೀನಿ.
ಯಾಕೆಂದ್ರೆ ಸರ್, ಇತರೆ MLAಗಳು ಅನುದಾನ ವಿಚಾರದಲ್ಲಿ ನಮ್ಗೆ ಯಾವ್ದು ಸಿಗ್ತಿಲ್ಲ ಅಂತ ಹೇಳ್ತಾರೆ. ನಿಮಗೆ ಒಂದ್ ಕಡೆ ಸಿದ್ದರಾಮಯ್ಯನವರು ಒಂದ್ ಕಡೆ ಬೆಂಬಲ ಇದೆ.
ಅವರು ಹಂಗೆ ಅಂದ್ಕೊಂಡು ಯಾರಿಗೂ ಕೂಡ ಹೆಚ್ಚು ಅನುದಾನವನ್ನು ಬಡ್ಜೆಟ್ ಆದಮೇಲೆ ನಾನು ಕೊಡೋದು. ಅದುವರೆಗೂ ಕೂಡ ಅನುದಾನ ನೀವು ಕೇಳಲೇಬೇಡಿ, ಬಡ್ಜೆಟ್ ಆದಮೇಲೆ ಮಾಡೋಣ ಅಂತ ಒಪ್ಪಿದ್ದಾರೆ. ನಾವು ಮೊನ್ನೆನೂ ಕೂಡ ಇನ್ಕಲ್ ಬಂದಾಗಲೂ ಕೂಡ ಹೇಳಿದ್ದೀನಿ, ಅವ್ರಿಗೆ ಅನುದಾನ ಈ ಸಾರಿ ಕೊಡ್ತಾರೆ ಅಂತಕ್ಕಂಥ ನಂಬಿಕೆ ವಿಶ್ವಾಸ ಇದೆ.
ನಮಗೆ ಹೋದ ಬಾರಿ ಶಾಸಕರಾಗಿದ್ದಾಗ ಸನ್ಮಾನ್ಯ ನಮ್ಮ ಜಿ.ಟಿ. ದೇವೇಗೌಡರು ಸಾಹೇಬರು ಸುಮಾರು 400ರಿಂದ 500 ಕೋಟಿ ಕೆಲಸಗಳನ್ನ ಮಾಡಿದರು ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ. ಇದು ದೊಡ್ಡ ಕ್ಷೇತ್ರ. ಈ ಕಡೆ ವರ್ಣ ಬಾರ್ಡ್ರ್ ಬರುತ್ತೆ, ನಂಜನಗೂಡು ತಾಲೂಕು ಬರುತ್ತೆ, ಮತ್ತು ಶ್ರೀರಂಗಪಟ್ಟಣ ತಾಲೂಕು ಬರೋ ಬಾರ್ಡ್ರ್ ಆಯ್ತಿದೆ. ಈ ಕಡೆ ಹೋದರೆ ಹುಣಸೂರು ತಾಲೂಕು, ಈ ಕಡೆ ಹೋದರೆ HD ಕೋಟೆ ತಾಲೂಕು, ಎಲ್ಲ ಕಡೆ ಸುತ್ತ ಅದು ಬಾರ್ಡ್ರು. ಪಾಪ ಅವರು ಈ ಏಜಲ್ಲಿ ಎಲ್ಲ ಓಡಾಡ್ಕೊಂಡು ಕೆಲಸಗಳನ್ನ ಮಾಡ್ತಾಯಿದ್ದಾರೆ ಸನ್ಮಾನ್ಯ ಜಿ.ಟಿ. ದೇವೇಗೌಡರು ಸಾಹೇಬರು. ಹೋದ ಬಾರಿ ಫಂಡ್ಗಳು ಚೆನ್ನಾಗಿ ಬಂತು, ಕೆಲಸ ಮಾಡಿದ್ರು. ಈಗ 2 ವರ್ಷದಿಂದ ಇವಾಗ ಬಂದಿರೋ ಫಂಡಲ್ಲಿ ಸಣ್ಣ ಪುಟ್ಟದ್ದು ಏನದೆ ಇದನ್ನು ಮಾಡ್ತಾವ್ರೆ. ಇರೋದ್ರಲ್ಲಿ ಇನ್ನು ಫಂಡ್ ಬಂದರೆ ಹೆಚ್ಚಿನ ರೀತಿ ಕೆಲಸ ಮಾಡ್ತಾರೆ. ಅವರು ಸರ್ಕಾರದಲ್ಲಿ ಎಲ್ಲ ರಿಕ್ವೆಸ್ಟ್ ಮಾಡಿ ಹೇಳವ್ರೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಆಗುತ್ತೆ. ಇವತ್ತು ಬಲ್ಲಳ್ಳಿಲಿ ಗುದ್ಲಿ ಪೂಜೆ ಆಗಿದೆ. ರಸ್ತೆ ಬೀರಿಹುಂಡಿಯಿಂದ ಇದು ರಿಂಗ್ ರೋಡಿಂದ ಕೇರ್ಗಳಿಯಿಂದ ಬೀರಿಹುಂಡಿವರೆಗೂ ರಸ್ತೆ ಗುದ್ಲಿ ಪೂಜೆ ಆಗಿದೆ. ಮತ್ತು ಅಲ್ಲಿಂದ ಬಿಟ್ಟರೆ ಈಗ ಕೋಟೆ ಉಂಡಿಲಿ ಅಲ್ಲುವೇ ಸೆಪ್ಟಿಕ್ ಟ್ಯಾಂಕು ಮತ್ತು ಒಂದು ವಾಟರ್ ಲೈನು, ಕಾಂಪೌಂಡು, ಈ ಥರ ಅದೊಂದು ಒಂದಷ್ಟು ಕೆಲಸಗಳಿತ್ತು. ಅದನ್ನು ಗುದ್ಲಿ ಪೂಜೆ ಮಾಡಿದ್ರು. ಅದು ಮಾಡಿ ಡಿ ಸಾಲುಂಡಿಲಿ ಅದು ಇಡೀ ಊರಿಗೆ 3 ಕೋಟಿ 60 ಲಕ್ಷ ಮೊದಲೇ ಹಾಕ್ಸಿದ್ವು. ಅದು ಕೆಲಸ ಮುಗ್ದೋಗಿತ್ತು. ಇನ್ನೊಂದು ಒಂದು ರೋಡ್ ಸಾಲ್ಟೇಜ್ ಆಗಿತ್ತು. ಅಲ್ಲಿ ಜನ ಓಡಾಡೋಕ್ಕಾಯ್ತಲ್ಲ, ಸಿಕ್ಕಾಪಟ್ಟೆ ಜನ ಬಂದು ಬಂದು ಎಲ್ಲ ಕೇಳ್ತಾಯಿದ್ರು. ಆವಾಗ ಅಣ್ಣನ ಹತ್ರ ಕರ್ಕೊಂಡೋಗಿ ಎಲ್ಲ ಮಾತಾಡಿಸಿ ತಿರ್ಗಿ ಅಲ್ಲಿಗೂ ಇವಾಗ ಫಂಡ್ ಹಾಕಿ ಇವತ್ತು ಅದನ್ನು ಗುದ್ಲಿ ಪೂಜೆ ನೆರವೇರಿಸವ್ರೆ. ಅವ್ರಿಗೂ ಅವ್ರ ಶಕ್ತಿ ಮೀರಿ ಮಾಡ್ತವ್ರೆ. ಅಲ್ಲಿ ಫಂಡ್ ಬಂದರೆ ಸರ್ಕಾರದಿಂದ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ತಾರೆ. ಆ ನಂಬಿಕೆ ನಮ್ಗೆ ತುಂಬ ಇದೆ. ನಾವು ಅವ್ರ ಜೊತೆಗೆ 23 24 ವರ್ಷದಿಂದ ನಾನು ಅವ್ರ ಜೊತೆಗಿದ್ದೀನಿ. ಅವರ ಅಭಿವೃದ್ಧಿ ಚಿಂತಕರು, ಅವರ ಅಭಿವೃದ್ಧಿಯಲ್ಲಿ ಯಾವಾಗಲೂ ಮುಂದಿರ್ತಾರೆ. ಅವ್ರಿಗೆ ದೇವರು ಇನ್ನೂ ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಚಾಮುಂಡೇಶ್ವರಿ ಅವ್ರನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡೋಂಥ ಶಕ್ತಿಗಳನ್ನ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ತೀನಿ.
ಅಂದ್ರೆ ಸರ್ಕಾರ ಜೊತೆ ಚೆನ್ನಾಗಿದ್ದಾರೆ, ಅದು ಅನುಕೂಲ ಆಗ್ತಿದ್ಯಾ ನಿಮ್ ಗೌಡ್ರಿಗೆ ಅಂತ?
ಸರ್ಕಾರದ ಜೊತೆ ಅಂತಲ್ಲ, ಅವರು ಯಾವುದೇ ಸರ್ಕಾರ ಇದ್ದರು, ಯಾವುದೇ CM ಇರಲಿ, ಯಡಿಯೂರಪ್ಪನವರಾಗಿರಲಿ, ಕುಮಾರಸ್ವಾಮಿ ಅವರಾಗಿರಲಿ, ಸಿದ್ದರಾಮಯ್ಯನವರಾಗಿರಲಿ, ಯಾರಿದ್ರೂ ಅವ್ರು ಎಲ್ಲ ಮುಖ್ಯಮಂತ್ರಿಗಳ ಜೊತೆಗೂ ಅವರು ಒಂದೇ ರೀತಿ ಇರ್ತಾರೆ. ಅವರು ವಿಶ್ವಾಸದಲ್ಲಿ ಇರ್ತಾರೆ. ಅವರು ಕ್ಷೇತ್ರದ ಕೆಲಸ ಮಾಡಬೇಕು, ಜೊತೆಗಿರ್ತಾರೆ.
ಅಂದ್ರೆ ಅವರು ಪ್ರಮುಖವಾಗಿ ಜಿ.ಟಿ. ದೇವೇಗೌಡರು ನೀವು ಹೇಳ್ದಂಗೆ ಯಾರೇ ಬಂದ್ರು ತಮ್ಮ ಕ್ಷೇತ್ರದ ಅಭಿವೃದ್ಧಿ ಕೆಲಸಕ್ಕೆ ಮೊದಲು ಒತ್ತು ಕೊಡ್ತಾರೆ. ಅವ್ರು ಹೋಗುವಂಥದ್ದು, ಅವ್ರಿಗೆ ಬೆನ್ನು ಬೀಳುವಂಥದ್ದು, ಆ ಕೆಲಸಗಳು ಜಾಸ್ತಿ ಮಾಡ್ತಾರೆ.
ಹೌದೌದು ಹೌದು ಹೌದು. ಹಾಗಾಗಿ ನಾವು ಚಾಮುಂಡೇಶ್ವರಿ ಕ್ಷೇತ್ರದವರು ಎಷ್ಟೇ ನೀವು ಕೋಟೆ ತಾಲೂಕಾಗಲಿ ಮತ್ತೊಂದು ತಾಲೂಕುಗಳಲ್ಲಿ ಹೋಗಿ ನೋಡಿ, ಈಗ ನಮ್ಮ ತಾಲೂಕಲ್ಲಿ ಸ್ವಲ್ಪ ಆದಷ್ಟು ನೆಮ್ಮದಿಯಾಗಿ ಓಡಾಡ್ತಾ ಇದೀವಿ ಜನ.
ಸಂಪೂರ್ಣ ರೋಡೇ ಒಂದ್ ಸ್ವಲ್ಪ ಪ್ರಾಬ್ಲಮ್ ಇತ್ತು. ನಾನು
ಹೌದು, ಈಗ ಮನ್ಸನ್ಗೆ ಓಡಾಡೋಕೆ ಕಾಲೇ ಇಲ್ದಂಗಿದ್ರೆ ಓಡಾಡೋದೇ ಆಗಿರುತ್ತೆ. ಓಡಾಡೋಕೆ ಬೇಕಾಗಿರೋದೇ ಮೇನು ಒಂಚೂರು ರೋಡ್ ಇದ್ದರೆ ಪರವಾಗಿಲ್ಲ. ಎಷ್ಟು ಆಕ್ಸಿಡೆಂಟ್ಗಳಾಯ್ತವೆ, ಎಷ್ಟು ಜನ ಈಗ ಕೆಲ್ಸಕ್ಕೆ ಹೋದವರು ಮನೆಗೆ ಬರಬೇಕು, ಮನೇಲಿ ಕಾಯ್ತಾ ಇರ್ತಾರೆ. ಅವರು ಅಲ್ಲೇ ಆಕ್ಸಿಡೆಂಟಾಗಿ ಎಷ್ಟು ಜನ ನಾವು ನೋಡಿದ್ದೀವಿ. ಮೇನ್ ರೋಡೇ ಅಲ್ವಾ ಇರೋದು, ರಸ್ತೆಗಳು ಈಗ ಒಳಚರಂಡಿ ರಸ್ತೆಗಳು, ಇದು ಮನುಷ್ಯರಿಗೆ ಮುಖ್ಯ.
ನಿಮ್ಗೆ ತುಂಬಾ ಖುಷಿ ಕೊಡ್ತಿದೆ ಈ ತರ ಕೆಲಸ.
ನಂಗೆ ತುಂಬ ಖುಷಿ ಕೊಟ್ಟಿದೆ. ನಮ್ಮ ಸನ್ಮಾನ್ಯ ಜಿ.ಟಿ. ದೇವೇಗೌಡರು ಸಾಹೇಬರು ಹೆಚ್ಚಿನ ರೀತಿ ಕೆಲಸಗಳು ಮಾಡ್ತಾವ್ರೆ. ಈ ಸಂದರ್ಭದಲ್ಲಿ ಅವ್ರಿಗೂ ಇನ್ನೂ ಫಂಡ್ಗಳು ಬಂದರೆ ಹೆಚ್ಚಿನ ರೀತಿ ಮಾಡ್ತಾರೆ.